ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಕೃಷ್ಣ ಜಯಂತಿಯ ದಿನ ಅಪರೂಪದ ಯೋಗಗಳು ರೂಪುಗೊಳ್ಳುತ್ತೆ. ಈ ಅಪರೂಪದ ಯೋಗಗಳಿಂದ ಈ ರಾಶಿಯವರಿಗೆ ಶ್ರೀಕೃಷ್ಣನ ಸಂಪೂರ್ಣ ಅನುಗ್ರಹ ಸಿಗತ್ತೆ. ಹಾಗಾದ್ರೆ ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿಯಂದು ಯಾವ ರಾಶಿಗೆ ಬಹಳಷ್ಟು ವಿಶೇಷ, ಯಾವ ರಾಶಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ? ನೋಡಿ, ಅಪರೂಪದ ಯೋಗಗಳು ರೂಪುಗೊಳ್ಳೋದು. ಸೂರ್ಯ ರೋಹಿಣಿ ನಕ್ಷತ್ರ ಹಾಗೆ ಸಿಂಹರಾಶಿಯಲ್ಲಿದ್ದು, ಚಂದ್ರ ವೃಷಭ ರಾಶಿಯಲ್ಲಿ ಗುರುವಿನೊಡನೆ ಕೂಡಿ ಗಜಕೇಸರಿ ಯೋಗವನ್ನ ಉಂಟು ಮಾಡುತ್ತೆ ಕೃಷ್ಣ ಜನ್ಮಾಷ್ಟಮಿಯ ದಿನ. ಹಾಗಾಗಿ ಈ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ಹಾಗಾದ್ರೆ ಯಾವೆಲ್ಲ ರಾಶಿಗಳು ಅದೃಷ್ಟದ ರಾಶಿ? ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಕೃಷ್ಣ ಜಯಂತಿಯಂದು ಶ್ರೀಕೃಷ್ಣನ ಸಂಪೂರ್ಣ ಆಶೀರ್ವಾದ ಸಿಗತ್ತೆ. ಗಜಕೇಸರಿ ರಾಜಯೋಗ ಮೇಷರಾಶಿಯ ಎರಡನೇ ಮನೆಯಲ್ಲಿ ರಚನೆಯಾಗಿರೋದ್ರಿಂದ ಮೇಷರಾಶಿಯವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗತ್ತೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಇರುತ್ತೆ. ಆರ್ಥಿಕ ಜೀವನ ವೃದ್ಧಿಯಾಗತ್ತೆ. ಸಾಮಾಜಿಕ ಬೆಳವಣಿಗೆಯಾಗತ್ತೆ. ಸಾಲದ ಸಮಸ್ಯೆಯಿಂದ ಮೇಷರಾಶಿಯವರು ಮುಕ್ತಿ ಹೊಂತೀರಾ. ಆರ್ಥಿಕ ಸ್ಥಿತಿ ಸುಧಾರಿಸಿ ಲಾಭವಾಗತ್ತೆ. ಸಂಗಾತಿಯೊಂದಿಗೆ ಬಾಂಧವ್ಯ ಹೆಚ್ಚಾಗತ್ತೆ. ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ. ವಿದೇಶಕ್ಕೆ ಹೋಗುವ ಅವಕಾಶ ಸಿಗತ್ತೆ. ಒಳ್ಳೆಯತನವನ್ನ ಗುರುತಿಸಿ ನಿಮ್ಮನ್ನ ಗೌರವಿಸಲಾಗತ್ತೆ. ಮತ್ತೊಂದು ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಕೃಷ್ಣ ಜಯಂತಿಯೊಂದು ಬಹಳ ಶುಭ ತರುತ್ತೆ. ಸಿಂಹರಾಶಿಯ 10ನೇ ಮನೆಯಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತೆ. ಹೀಗಾಗಿ ಕಚೇರಿಯಲ್ಲಿ ನೀಡಿದಂತಹ ಕೆಲಸವನ್ನ ಬಹಳ ಬುದ್ಧಿವಂತಿಕೆಯಿಂದ ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಾ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸ್ತೀರಾ. ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಉದ್ಯೋಗಾವಕಾಶ ಸಿಗತ್ತೆ. ಕೆಲಸದ ಸ್ಥಳದಲ್ಲಿ ಉನ್ನತ ಅಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಸಿಗತ್ತೆ. ಮನೆಗೆ ಧನಲಕ್ಷ್ಮಿ ಆಗಮಿಸುವಂತಹ ಸಮಯ. ಕಚೇರಿಯಲ್ಲಿ ಬಹುಕಾಲದಿಂದ ಇದ್ದಂತಹ ಸಮಸ್ಯೆಗಳು ಕೊನೆಯಾಗತ್ತೆ. ಮಾತಿನಲ್ಲಿ ಮಾಧುರ್ಯ ಹೆಚ್ಚಾಗತ್ತೆ. ಅಂದುಕೊಂಡಂತಹ ಕೆಲಸಗಳು ನೆರವೇರುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಗಜಕೇಸರಿ ರಾಜಯೋಗ ಲಾಭದಾಯಕ. ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ಕೃಷ್ಣನ ಅನುಗ್ರಹದಿಂದ ಎಲ್ಲಾ ಕ್ಷೇತ್ರದಲ್ಲೂ ಉತ್ತಮ ಯಶಸ್ಸನ್ನ ಪಡಿತೀರಾ. ವಿದೇಶ ಪ್ರವಾಸಕ್ಕೆ ಹೋಗುವ ಅವಕಾಶ ಇದೆ. ಕೆಲವರಿಗೆ ಹೊಸ ಮನೆ, ಕಾರನ್ನ ಖರೀದಿ ಮಾಡುವ ಅವಕಾಶ ಇದೆ. ಕೃಷ್ಣನ ಕೃಪೆಯಿಂದ ಬಹುಕಾಲದ ಆಸೆಗಳು ಈಡೇರುತ್ತೆ. ನಿಮ್ಮ ಪ್ರಯತ್ನಗಳಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ. ಸಂಗಾತಿಯೊಂದಿಗೆ ಸಾಮರಸ್ಯ ಹೆಚ್ಚಾಗತ್ತೆ. ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇರ್ತೀರಾ. ಅದೆಲ್ಲದರಲ್ಲೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ನಂತರ ಬಹಳ ಚೆನ್ನಾಗಿದೆ. ಸವಾಲುಗಳಲ್ಲಿ ಜಯಗಳಿಸ್ತೀರಾ. ನೋಡಿ, ಕೃಷ್ಣನ ಸಂಪೂರ್ಣ ಆಶೀರ್ವಾದ ಕೃಷ್ಣ ಜನ್ಮಾಷ್ಟಮಿಯ ದಿನದಿಂದ ರೂಪುಗೊಂಡಂತಹ ಯೋಗಗಳಿಂದ ಈ ಮೂರು ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ ಮುಂಬರುವ ದಿನಗಳಲ್ಲಿ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.